ಒಂದು ಸಿನಿಮಾ ಯಶಸ್ಸು ಕಾಣಬೇಕಾದರೆ ಕಾರ್ಮಿಕರ ಇಂದಿನ ಪರಿಶ್ರಮ ತುಂಬಾ ಅಮೂಲ್ಯವಾದದ್ದು. ಅದರಲ್ಲೂ ಚಿತ್ರಕಲಾರವರ ಕೈಚಳಕ ತುಂಬಾನೇ ಮುಖ್ಯ. ಸಿನಿಮಾ ಸಕ್ಸಸ್ ಆಗಬೇಕಾದ್ರೆ ಚಿತ್ರಮಂದಿರಗಳ ಮುಂದೆ ಬೃಹತಾಕಾರದ ಕಟೌಟ್ಗಳೇ ಮುಖ್ಯ. ಚಿತ್ರರಸಿಕರು.
ರಾಜ್ ಕಮಲ್ ಆರ್ಟ್ಸ್ನ ಮಾಲೀಕರು ಚಿನ್ನಪ್ಪನವರು 9 ವರ್ಷದ ಹುಡುಗ. ಸುಮಾರು 1942ರಲ್ಲಿ ಸಿನಿಮಾದ ಕಡೆಗೆ ಒಲವನ್ನು ತೋರಿಸಿ ಸಿನಿಮಾ ರಂಗಕ್ಕೆ ಎಂಟ್ರಿಯಾಗಿದ್ರು. ಇವರಿಗೆ ಕಲೆಯೇ ಜೀವನವಾಗಿತ್ತು. ಇನ್ನು ಬ್ರಷ್ ಹಿಡಿದು ನಿಂತರೆ ಫ್ಯಾಮಿಲಿಯನ್ನೇ ಮರೆತು ಬಿಡುತ್ತಿದ್ರಂತೆ. ಆಗಿನ ಕಾಲಕ್ಕೆ ಅವರು 5500 ಸಿನಿಮಾ ಬ್ಯಾನರ್ ಅನ್ನ ಬರೆದಿದ್ರು. ತೃಪ್ತಿ ಜೀವನವನ್ನ ನಡೆಸುತ್ತಿದ್ರಂತೆ. ಚಿನ್ನಪ್ಪನವರು ಈಗ ಇಲ್ಲ, ಕಾಲವಾಗಿದ್ದಾರೆ. ಈಗ ಅವರ ಮಗ ಕೃಷ್ಣರವರು SSLC ಆದ ನಂತರ ಸಿನಿಮಾ ರಂಗದ ನಂಟನ್ನ ಬೆಳೆಸಿಕೊಂಡಿದ್ರು. ಬ್ರಷ್ ಹಿಡಿದು ಪೇಂಟಿಂಗ್ ಬ್ಯಾನರ್ ಬರೆದು ತಂದೆಯವರ ಕೆಲಸಗಳನ್ನೇ ಮುಂದುವರೆಸಿದ್ದರು. ಸಿನಿಮಾ ರಂಗದಲ್ಲಿ ಪ್ರಸಿದ್ಧ ಕಲಾವಿದರ ಒಳ್ಳೆ ಚಿತ್ರಗಳು ಬರುವುದು ಕಡಿಮೆಯಾಯಿತು. ಜನರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡೋದು ಕೂಡ ಕಡಿಮೆಯಾಯಿತು. ಪುನೀತ್ ರಾಜ್ಕುಮಾರ್ ಕಾಲವಾದ ನಂತರ ಸಿನಿಮಾಗಳ ಕೆಲಸ ಕಡಿಮೆಯಾಗುತ್ತಾ ಬಂತು. ಇನ್ನು ಒಳ್ಳೆಯ ಡೈರೆಕ್ಟರ್ಗಳು ಇಲ್ಲಿ ಸಿನಿಮಾ ಮಾಡಿ ಒಳ್ಳೆ ಗೆಲುವು ಸಿಗದೆ ಹತಾಶರಾಗಿದ್ದಾರೆ. ಸಿನಿಮಾ ಇಂಡಸ್ಟ್ರಿ 95 ಸಿನಿಮಾ ಥಿಯೇಟರ್ಗಳನ್ನು ಮುಚ್ಚಿ ಮಾಲ್ಗಳನ್ನು ಮಾಡಿರುತ್ತಾರೆ. ಇತ್ತೀಚಿನ ಚಿತ್ರಗಳು 3 ವಾರಗಳು ಓಡಿದರೆ ಸಾಕು ಅನ್ನುವಂಥ ಪರಿಸ್ಥಿತಿ ಎದುರಾಗಿದೆ. ನಾವು ರಾಜ್ ಕಮಲ್ ಆರ್ಟ್ಸ್ನ ಕಂಪನಿಯನ್ನು ಮುಚ್ಚಿ ಕೆಲಸವಿಲ್ಲದಂತಾಗಿದೆ. ಪುನೀತ್ ಸಾರ್ಗೆ ಇದ್ದಿದ್ರೆ ಇನ್ನು ಏನಾದರೂ ಒಂದು ದಾರಿ ಮಾಡುತ್ತಿದ್ರು. ಇಲ್ಲಿ ನಾವು ಇನ್ನೊಬ್ಬರ ಬಗ್ಗೆ ಏನಾದರೂ ಹೇಳಿದರೆ ತಪ್ಪಾಗುತ್ತೆ. ಈಗ ಅವರು ಇಲ್ಲ. ಬದುಕು ತುಂಬ ಕಷ್ಟವಾಗಿದೆ. ಆರ್ಟಿಸ್ಟ್ಗಳು ಜೀವನ ಮುಂದೆ ಸರಿ ಹೋಗುವುದು ತುಂಬ ಕಷ್ಟವಾಗಿದೆ. ಇಂದಲ್ಲ ನಾಳೆ ನಮ್ಮ ಬದುಕು ಅನ್ನುವ ನಂಬಿಕೆಯಲ್ಲಿ ಜೀವನ ನಡೆಸುತ್ತಿದ್ದೇವೆ. ನಮ್ಮ ಕಂಪನಿಯಲ್ಲಿ 90 ಜನ ಕುಂಚ ಕಲಾವಿದರು ಇದ್ರು. ಈಗ ಇಬ್ಬರು ಮಾತ್ರ ಉಳಿದಿದ್ದೇವೆ. ಅಂದ್ರೆ ಚಿನ್ನಪ್ಪನವರ ಮಗ ಕೃಷ್ಣ, ನಾನು ಮತ್ತು ಪಾಂಡು ಅನ್ನುವವರು ಒಂದು ಸಿನಿಮಾ ರಿಲೀಸ್ ಆದರೆ 3 ಅಥವಾ 4 ಕಟೌಟ್ಗಳನ್ನು ಮಾಡಿ ಜೀವನ ಮಾಡುತ್ತಿದ್ದೇವೆ. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ಗಳು ಒಳ್ಳೆಯ ಹೀರೋಯಿನ್ಗಳನ್ನು ಹಾಕಿಕೊಂಡು ಸಿನಿಮಾ ಮಾಡಿದರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೇಂಜಿಗೆ ಹೋಗುತ್ತದೆ ಎನ್ನುವ ನಂಬಿಕೆ ನಮಗಿದೆ. ಮೇನ್ ರೋಡ್ನಲ್ಲಿ ನಮ್ಮ ಅಂಗಡಿ ಇದ್ದು 25,000 ಬಾಡಿಗೆ ಕಟ್ಟಿ 10 ಜನ ಸ್ಟಾಫ್ ಕುಂಚ ಕಲಾವಿದರನ್ನ ಇಟ್ಟುಕೊಂಡು ಅವರಿಗೆ ಊಟ ಸಂಬಳ ಕೊಟ್ಟು ನೋಡ್ಕೋಬೇಕು. ಆದ್ದರಿಂದ ನಮ್ಮ ಕಂಪನಿಯನ್ನ ಮುಚ್ಚಿದ್ದೇವೆ ಎಂದು ರಾಜ್ ಕಮಲ್ ಆರ್ಟ್ಸ್ನ ಮಾಲೀಕರಾದ ಚಿನ್ನಪ್ಪನವರ ಮಗ ಕೃಷ್ಣರವರು ನಮ್ಮ ಯೂಟ್ಯೂಬ್ ಚಾನಲ್ RK 24/7ನ ಮುಂದೆ ಅವರ ಕುಂಚ ಕಲಾವಿದರ ನೋವನ್ನು ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನಾನು ಕೃಷ್ಣ ಅಂತ ರಾಜ್ ಕಮಲ್ ಆರ್ಟ್ಸಿಂದ ಚಿನ್ನಪ್ಪ ಅವ್ರ ಮಗ ಮಾತಾಡ್ತಾ ಇದ್ದೀನಿ. ವಿಷಯ ಏನು ಅಂತಂದರೆ, ತಂದೆಯವರು 9 ವರ್ಷ ಹುಡುಗ ಇರ್ಬೇಕಾದ್ರೆ ಸಿನಿಮಾ ಇಂಡಸ್ಟ್ರಿ ಎಂಟ್ರಾಗಿ, ಅಂದರೆ ನಾನು ಹೇಳ್ತಾ ಇರೋದು ನಿಮಗೆ ಒಂದು 1942-43 ಇಸ್ವಿಯಲ್ಲಿ ಅವರು ಈ ಸಿನಿಮಾ ಇಂಡಸ್ಟ್ರಿ ಎಂಟ್ರಿ ಆಗಿದ್ದು, 9 ವರ್ಷ ಹುಡುಗ ಇರ್ಬೇಕಾದ್ರೆ. ಸೊ ಅಲ್ಲಿಂದ ಇಲ್ಲಿ ತನಕ ಅವ್ರದ್ದು ಬರೀ ಕಲೆ ಜೀವನ ಅಷ್ಟೇ. ಕಲೆ ಯಾವಾಗ ನೋಡು ಪೇಂಟಿಂಗ್ಸ್ ಪೇಂಟಿಂಗ್ಸ್ ಪೇಂಟಿಂಗ್ಸ್, ಕಟೌಟ್ ಕಟೌಟ್ ಇದರಲ್ಲೇ ಇಟ್ಕೊಂಡು ಅವ್ರ ಜೀವನ. ಒಂದ್ಸರಿ ಬ್ರಷ್ ಇಟ್ಕೊಂಡು ಕಟೌಟ್ ಮುಂದೆ ನಿಂತ್ಕೋಣ ಅಂತಂದರೆ ಅವ್ರ ಫ್ಯಾಮ್ಲಿ ಅನ್ನೋದೇ ಮರ್ತು ಬಿಡ್ತಾಯಿದ್ರು. ಆ ಥರ ಒಂದು ವ್ಯಕ್ತಿತ್ವ ನಮ್ಮ ತಂದೆಯವ್ರದ್ದು ಹೇಳಬೇಕು ಅಂತಂದರೆ. ಇವಾಗ ಅವರು ಹತ್ತತ್ರ ಒಂದು 5500 ಸಿನಿಮಾ, ಅಂದರೆ ಒಂದು ಸಿನಿಮಾಗೆ ಒಂದು ಬ್ಯಾನರ್ ಲೆಕ್ಕ ತೊಗೊಂಡು ನಾವು ಲೆಕ್ಕ ಹೇಳ್ತು ಅಂದರೆ ಇಲ್ಲಿ ತನಕ ಒಂದು 5500 ಸಿನಿಮಾ ಮಾಡಿದ್ದಾರೆ. ಸೊ 5500ದಲ್ಲಿ ಸಿನಿಮಾ ಮಾಡೋದು ತೃಪ್ತಿಯಾಗಿದ್ದಾರೆ ನಿಜ ಹೇಳಬೇಕು ಅಂತಂದರೆ. ಅವ್ರೀಗ ಕಾಲವಾಗಿದ್ದಾರೆ. ಹತ್ತತ್ರ 84 ವರ್ಷ ಅವರು ಈ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ವಿಷಯ. ಸೊ ಅವರು ನನಗೆ ಒಂದು 16.